ನೋಡಿ, ಇವತ್ತು ನಿಮಗೆ ಚಳಿಗಾಲಕ್ಕೆ ಯಾವ ರೀತಿಯಲ್ಲಿ ಮನೆಯಲ್ಲೇ ನಿಮಗೆ ಲೋಷನ್ ಹಾಕ್ಬೋದು ಅಂತ ಹೇಳಿ ತೋರಿಸ್ತೇವೆ. ಯಾವುದೇ ರೀತಿದ್ದು ಹೊರಗಿದ್ದೆಲ್ಲ ನಿಮಗೆ ಕ್ರೀಮ್ ಅಥವಾ ಲೋಷನ್ ಯಾವುದು ತರಬೇಕಂತಲೇ ಇಲ್ಲ. ಮನೆಯಲ್ಲೇ ಸುಲಭದಲ್ಲಿ ಕೈಯೆಲ್ಲ ಒಡಿತದೆ ನೋಡಿ ಚಳಿ ಚಳಿಗೆ, ಅಥವಾ ಕೆಲವರಿಗೆ ಚಳಿ ಇಲ್ಲದಿದ್ರೂ ಕಾಲು ಕೈ ಮುಖ ಎಲ್ಲ ಹೊಡಿತದೆ ನೋಡಿ, ಅಂಥವರಿಗೆ ಇವತ್ತೊಂದು ವಿಡಿಯೋ.
ನೋಡಿ, ಇದರಲ್ಲಿ ಎಂಟು ದಿವಸದ್ದು ಕೆನೆ ತೆಗೆದಿಟ್ಟದುಂಟು, ಅಂದರೆ ಮೊಸರು ಹಾಕಿಟ್ಟದ್ದು ಎಂಟು ದಿವಸದ ನೋಡಿ ಇದು. ನೋಡಿ, ಇದರಿಂದ ಸ್ವಲ್ಪ ಬೆಣ್ಣೆ ತೆಗೆಯುವ, ಜಾಸ್ತಿ ಬೇಡ ನಮಗೆ. ನೋಡಿ, ಇಷ್ಟೆಷ್ಟು ಸಾಕು, ಇಷ್ಟು ಸಹ ಬೇಡ, ಇಷ್ಟು ಸಾಕು. ಈ ಮಜ್ಜಿಗೆ ಇರಬಾರ್ದು, ಇದರಲ್ಲಿ ಎಲ್ಲ ತೊಳಿಬೇಕು ನೋಡಿ, ಈ ರೀತಿ ಹೋಗ್ಬೇಕೆಲ್ಲ. ಈ ರೀತಿ ಮಾಡಿದ್ರೆ ಎಲ್ಲ ಹೋಗ್ತೇವೆ ನೋಡಿ ಮಜ್ಜಿಗೆ. ನೋಡಿ ಇಲ್ಲಿ ಕಲರ್ ಚೇಂಜ್ ಆಯಿತು ನೀರು. ನೋಡಿ, ಈ ರೀತಿ ತೆಗಿಬೇಕು ನೋಡಿ. ವಾಪಸ್ ನೀರನ್ನು ಚೇಂಜ್ ಮಾಡಿದೆ, ಈಗ ಕ್ಲೀನ್ ಉಂಟು ನೋಡಿ ನೀರು.
ಈ ರೀತಿ ಬೆಣ್ಣೆಯನ್ನು ನಿಮ್ಮ ಕೈಗೆ ಹಚ್ಚಬೇಕು, ಇಷ್ಟು ಕೂಡ ಬೇಡ, ಸ್ವಲ್ಪ ಸಾಕು ನೋಡಿ. ಒಮ್ಮೆಗೆ ಹಚ್ಚುವಾಗ ನೋಡಿ ಇಷ್ಟೇ ಸ್ವಲ್ಪ ಬೆಣ್ಣೆಯನ್ನು ಈ ರೀತಿ ನೋಡಿ ಕೈಗೆಲ್ಲ ಹಚ್ಚಿದ್ರೆ ಆಯ್ತು. ಎಲ್ಲೆಲ್ಲ ನೆರಿಗೆಲ್ಲ ಕಾಣ್ತದೆ, ಸ್ವಲ್ಪ ಸಾಕು, ಎರಡು ಕೈಗೆ ಹಚ್ಚುವಾಗ ಸರಿ ಆಗ್ಬೋದಾ ಅಂತ.
ಜಾಸ್ತಿ ಆಯ್ತು ಇದು ಕೂಡ.
ಹಾಗೆ ನೋಡಿ ಚಂದ ಹಚ್ಚಿದ್ರೆ ಆಯ್ತು. ಅದು ನಿಮ್ಗೆ ಉಂಟಲ್ಲ, ಯಾವಾಗ ಅಂದ್ರೆ ಟೈಮ್ ಇರುವಾಗ ಹಚ್ಚಬಹುದು, ಅಥವಾ ಸ್ನಾನಕ್ಕೆ ಹೋಗೋ ಮೊದ್ಲು ಹಚ್ಚಬಹುದು. ಒಂದು ಸ್ನಾನಕ್ಕೆ ಹೋಗೋ ಮೊದ್ಲು ಅಂದ್ರೆ ಒಂದು ಎರಡು ಗಂಟೆ ಮೊದ್ಲೇ ಹಚ್ಚಿ, ಕೈ ಕಾಲು ಎಲ್ಲೆಲ್ಲ ತುಟಿ ಎಲ್ಲೆಲ್ಲ ಚಳಿಗೆ ಚಳಿಗೆ ಹೊಡಿತದಲ್ಲ ಎಲ್ಲ ಕಡೆ ಹಚ್ಚಿ, ಯಾವಾಗ್ಲೂ ಡೈಲಿ ಹಚ್ಚಿ ನೋಡಿ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗ್ತದೆ ಅಂತ ಗೊತ್ತಾಗ್ತದೆ. ನೆರಿಗೆ ನೆರಿಗೆ ಎಲ್ಲ ಬರ್ತದಲ್ಲ, ಅದೆಲ್ಲ ನಿಲ್ತದೆ. ನಿಮ್ಗೆ ಒಟ್ರಾಸಿ ಒಂದು ಬೆಣ್ಣೆ ರೆಡಿ ಇದ್ರೆ ಆಯ್ತು. ಬೆಣ್ಣೆ ರೆಡಿ ಆದ್ರೆ ಯಾವುದೇ ಲೋಷನ್ ಬೇಡ, ಕ್ರೀಮ್ ಬೇಡ, ಯಾವುದು ಬೇಡ.
ಹಿಂದಿನ ಕಾಲದಲ್ಲಿ ಕ್ರೀಮ್ ಎಲ್ಲ ಇರ್ತಿರ್ಲಿಲ್ಲ, ಬೆಣ್ಣೆಯನ್ನೇ ಹಚ್ತಿದ್ರು ಕೈಗೆಲ್ಲ.
ಬೆಣ್ಣೆ ಉಂಟಲ್ಲ, ಒಂದು ವರ್ಷದ ಮಕ್ಕಳಿಗಿಂತ ಮೇಲಿನವರು ಮತ್ತೆ ಅಜ್ಜ ಅಜ್ಜಿಯವರೆಗೂ ಯಾರು ಕೂಡ ಹಚ್ಚಬಹುದು, ಹುಡುಗಿಯರಿಗೂ ಹಚ್ಚಬಹುದು, ಹುಡುಗರಿಗೂ ಹಚ್ಚಬಹುದು. ಯಾ ಇನ್ನು ಚಳಿ ಹೇಗೂ ಬರ್ತಾ ಉಂಟಲ್ಲ, ಈ ರೀತಿ ಬೆಣ್ಣೆಲ್ಲ ಹಚ್ಚಿ ಬಾರಿ ಒಳ್ಳೇದು, ಎಂತ ಸೈಡ್ ಎಫೆಕ್ಟ್ ಇರುದಿಲ್ಲ. ಕೈಗೆ, ತುಟಿಗೆ, ಕಾಲಿಗೆ ಎಲ್ಲ ಹಚ್ಚಿ. ಹಾಗೆ ನೀವು ಕೂಡ ಇದನ್ನು ಟ್ರೈ ಮಾಡಿ, ಎಲ್ಲರಿಗೂ ಹೇಳಿ, ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.